ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ತ್ರಿವಿಕ್ರಮ್, ಮೋಕ್ಷಿತಾ ತ್ರಿವಿಕ್ರಮ್ ಅವ್ರನ್ನ ದೂರ ಮಾಡೋಕ್ಕೆ ಉಗ್ರಂಮಂಜು ತುಂಬ ತುಂಬ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೂಪರ್ ಡೂಪರ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದು ವರ್ಕೌಟ್ ಆಗುತ್ತಾ ಅಂತ ನಾನು ಕೇಳೋದಾದರೆ ಖಂಡಿತವಾಗೂ ವರ್ಕೌಟ್ ಆಗಲ್ಲ. ಯಾಕೆಂದರೆ ಡೇ ಒನ್ನಿಂದ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. ಕೆಲವರು ನನ್ನನ್ನು ತಲೆಕೆಟ್ಟಿದೆಯಾ, ಹುಚ್ಚಿನ ಇವಳು, ಅವರಿಬ್ಬರು ಏನೋ ತ್ರಿವಿಕ್ರಮು ಮೋಕ್ಷಿತ ಮಾತೇ ಆಡಲ್ಲ, ಅವರಿಬ್ಬರು ಮುಖ ಕೊಟ್ಟು ಮುಖ ಮಾತೇ ಆಡಿದ್ದು ನಾವು ನೋಡಿಲ್ಲ, ನಿನ್ಗೇನು ತಲೆಕೆಟ್ಟಿದೆಯಾ ಹುಚ್ಚಿ ಅಂತೆಲ್ಲ ಕಮೆಂಟ್ ಮಾಡಿದ್ದುಂಟು. Okay, it's okay, no problem. But ನಾನು ಡೇ ಒನ್ನಿಂದ ಅದೇ ಹೇಳಿರೋದು. ಅಂದರೆ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಮೇಲೆ ಒಂದು ಲವ್ ಇದೆ, ಒಂದು ಸಾಫ್ಟ್ ಕಾರ್ನರ್ ಇದೆ. ಡೇ ಒನ್ನಿಂದ ನಾನು ಅದೇ ಹೇಳ್ಕೊಂಡು ಬಂದಿದ್ದು. ಯಾಕೆ ಅಂತಂದರೆ ನಮಗೊಂದು ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ ನಮ್ಮ ಏಜಿಗೆ, ಅದು ಎಕ್ಸ್ಪೆಷಲಿ ನಾವು 90s kids. ಹಾಗಾಗಿ ಇವೆಲ್ಲ ನಮಗೆ ತುಂಬ ಸೂಕ್ಷ್ಮವಾಗಿ ಅರ್ಥ ಆಗ್ತವೆ, ಆಯಿತಾ? ಇಂಥ ವಿಷಯಗಳನ್ನ ನಾವು ಆಯಿತಾ ದಾಟಿ ಬಂದಿರೋದ್ರಿಂದ ಆ್ಯಕ್ಚುಲಾಗಿ 90s ಕಿಡ್ಸೇನೆ ಈ ರೀತಿ ಲವ್ ಮಾಡೋಕ್ಕೆ ಸಾಧ್ಯ, ಆಯಿತಾ? ಯಾಕೆಂದರೆ ಆವಾಗಿನ ಟೈಮಲ್ಲೆಲ್ಲ ಈಗಿನ ಒಂದು ಜನ್ರೇಷನ್ ಥರ ಆ್ಯಂಡ್ರಾಯ್ಡ್ ಫೋನು, ಐಫೋನು ಆ ಥರ ಎಲ್ಲ ಇರಲಿಲ್ಲ. ಆದರೂ ಕೂಡ ಅಂತ ಪ್ಯೂರಾಗಿ ಮುಖ ನೋಡದೇ ಇದ್ರೂ ಕೂಡ ಲವ್ ಮಾಡುವಂತಹ ಕಾಲ ಇತ್ತು ಆವಾಗ. ಹಾಗಾಗಿ ಸ್ವಲ್ಪ ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಫಸ್ಟ್ ವೀಕಲ್ಲೇ ಕಂಡಿಡ್ದಿದ್ದೆ ನಾನು, ಆಯಿತಾ? ಫಸ್ಟ್ ವೀಕಲ್ಲೇ ಕಂಡಿಡಿದು ಆಮೇಲೆ ನಾನು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ವೀಕಲ್ಲೇ ಕಂಡಿಡಿದು ನಾನು ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಬಗ್ಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅದಲ್ಲದೆ ನಾನು ಸ್ವಲ್ಪ ಫಾಲೋ ಮಾಡ್ತಾ ಇದ್ದೆ ನೋಡೋಣ ಅಂತ. ತ್ರಿವಿಕ್ರಮ್ ಮೋಕ್ಷಿತಂದು ಹೆಂಗೆ ಅಂದರೆ, ಇದು ಒಂದು ಬಿಗ್ ಬಾಸ್ ಪ್ಲಾಟ್ಫಾರಮು. ನಾವಿಲ್ಲಿ ತುಂಬ ಕ್ಲಿಯರ್ ಆಗಿರಬೇಕು, ನಾವು ಗೇಮ್ ಮಾತ್ರ ಆಡಬೇಕು. ಈ ಒಂದು ಪ್ಲಾಟ್ಫಾರಮ್ನ ಪ್ರೀತಿಗೋ ಮತ್ತೊಂದಕ್ಕೋ ಉಪಯೋಗಿಸ್ಕೋಬಾರ್ದು ಅನ್ನೋದು ತುಂಬ ಕ್ಲಿಯರ್ ಆಗಿದ್ದಾರೆ. ಓಕೆ, ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ ಮಾತಾಡೋತ್ತಿಗೆ ನನಗೆ ಉಗ್ರ ಮಂಜು ಬಗ್ಗೆ ಮಾತಾಡಲೇಬೇಕು. ಉಗ್ರ ಮಂಜುಗೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಜೊತೆಗಿದ್ರೆ ಪ್ರಾಬ್ಲಮ್ ಏನು, ಹೊಟ್ಟೆ ಉರಿ ಏನು? ತ್ರಿವಿಕ್ರಮ್ ಅವ್ರ ಬಗ್ಗೆ ಇಲ್ದಿದ್ದನ್ನ ತುಂಬಿರೋದೇ ಆಯಿತಾ ಉಗ್ರ ಮಂಜು. ಮೋಕ್ಷಿತನ್ಗೆ ಡೇ ಒನ್ನಿಂದ ಯಾವಾಗ ತ್ರಿವಿಕ್ರಮ್ಗೆ ಮೋಕ್ಷಿತನ ಮೇಲೆ ಫೀಲಿಂಗ್ಸ್ ಇದೆ ಅಂತ ಗೊತ್ತಾಗುತ್ತೆ ಉಗ್ರಂ ಮಂಜುಗೆ ಮತ್ತು ಗೌತಮಿಗೆ, ಅವರೇನೋ ಒಂದು ನಿರ್ಧಾರ ಮಾಡ್ತಾರೆ ಅಂದರೆ, ಓಕೆ ನಾವೆಲ್ಲಾದರೂ ಮೋಕ್ಷಿತನ್ನ ಮತ್ತು ತ್ರಿವಿಕ್ರಮನ್ನ ಒಟ್ಟಿಗೆ ಇರೋಕೆ ಬಿಟ್ಟರೆ ಇವರು ಹೈಲೈಟ್ ಆಗ್ತಾರೆ, ನಾವು ಹೈಲೈಟ್ ಆಗಲ್ಲ, ಇವರೇ ತುಂಬ ಹೈಲೈಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಇದನ್ನ ಆಯಿತಾ ಮನಸ್ಸಲ್ಲಿ ಇಟ್ಕೊಂಡಂತಹ ಉಗ್ರಂ ಮಂಜು ತ್ರಿವಿಕ್ರಮ್ ಅವ್ರ ಬಗ್ಗೆ ವಿಷದ ಬೀಜ ಬಿತ್ತುತ್ತಾ ಬರ್ತಾರೆ ಮೋಕ್ಷಿತನ ಮನಸ್ಸಲ್ಲಿ. ಆಲ್ಮೋಸ್ಟು ಮೋಕ್ಷಿತನ್ಗೆ ತ್ರಿವಿಕ್ರಮ್ ಕಂಡ್ರೆ ಆಗಬಾರ್ದು, ಆ ರೀತಿ ಮಾಡಿರ್ತಾರೆ. ಯಾಕೆ ಅಂದರೆ ಒಂದು ಎಪಿಸೋಡಲ್ಲಿ ಸುದೀಪ್ ಸರ್ ಎಪಿಸೋಡಲ್ಲಿ ಕೂಡ ಹೇಳಿರ್ತಾರೆ, ಆಯಿತಾ? ನೀವು ನೋಡಿದರೆ ಬೇಕಾದ್ರೆ ಹಿಂದೆ ಹೋಗಿ ನೋಡಿ, ಮೋಕ್ಷಿತ ಹೇಳಿರ್ತಾರೆ, ಸರ್ ಉಗ್ರಂಮಂಜು ಮತ್ತು ಗೌತಮಿ ನಾನು ತ್ರಿವಿಕ್ರಮ್ ಬಗ್ಗೆ ಏನೇ ಒಳ್ಳೇದು ಹೇಳಿದ್ರು ಕೂಡ ಅದ್ರ ಬಗ್ಗೆ ಆಪೋಸಾಗಿ ಮಾತನಾಡೋರು, ಅದ್ರ ಬಗ್ಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ನನಗೆ ಕೆಟ್ಟದಾಗೆ ಹೇಳೋರು. ಮತ್ತು ಈಗ ನೋಡಿದ್ರೆ ತ್ರಿವಿಕ್ರಮ್ ಒಟ್ಟಿಗೆ ಅವರೇ ಇದ್ದಾರೆ ಅಂತ ಒಂದು ಕಡೆ ಹೇಳಿರ್ತಾರೆ, ನೀವು ನೆನ್ಪು ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಸರಿನಾ? ಅಂದರೆ ಇಲ್ಲಿ ನೀವು ಇದನ್ನು ಕ್ಲಿಯರಾಗಿ ತಿಳ್ಕೊಬೇಕು. ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಮೇಲೆ ಒಂದು ಲವ್ವು, ಒಂದು ಸಾಫ್ಟ್ ಕಾರ್ನರು, ಕ್ರಶ್ಶು ಎಲ್ಲ ಇದೆ. ಅವರು ಮೋಕ್ಷಿತನ ಹತ್ರ ಹೇಗಾದರೂ ಮಾತಾಡ್ಕೋಬೇಕು, ಹೇಗಾದರೂ ಒಂದು ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತ ಯಾಕೆ ಪದೇ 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 ಹತ್ರ ಹೋಗ್ತಾರೆ ಅಂದರೆ ಮೋಕ್ಷಿತನ ಕ್ಯಾರೆಕ್ಟ್ರು ತ್ರಿವಿಕ್ರಮ್ಗೆ ಇಷ್ಟ ಆಗಿದೆ. ಅಂದರೆ ತ್ರಿವಿಕ್ರಮ್ ಒಂದು ಇಂಟ್ರೋ ಅಲ್ಲಿ ಹೇಳಿರ್ತಾರೆ, ನಾನು ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ, ಒಂದು ಹುಡುಗಿನ ಆಯಿತಾ ಇಷ್ಟಪಡ್ತಿರ್ತಾರಂತೆ, ತಿರ್ಗೂ ನೋಡಲ್ಲಂತ ಹುಡುಗಿ. ಅವರು ತ್ರಿವಿಕ್ರಮ್ ಅವ್ರಿಗಿಂತ ಇನ್ನೂ ದುಡ್ಡಿರೋರು ಮತ್ತೆ ಎಲ್ಲದರಲ್ಲೂ ವೆಲ್ ಸೆಟಲ್ ಅವ್ರು ಬಂದು ಯಾರು ತಿರ್ಗೂ ನೋಡ್ತಾ ಇರಲ್ಲಂತೆ. ಇಡೀ ಎಲ್ಲ ಇವ್ರು ತಿಳ್ಕೊಂಡಿರ್ತಂತೆ ಇವ್ರೊಬ್ಬರೇ ಆ ಹುಡುಗಿಯಿಂದ ಬಿದ್ದಿದ್ದಂತೆ, ನೋಡಿದರೆ ಇರೋ ಬರೋರೆಲ್ಲ ಆ ಹುಡುಗಿಯಿಂದ ಬಿದ್ದಿರ್ತಂತೆ, ಒಬ್ಬರನ್ನು ಕೂಡ ತಿರ್ಗೂ ಕೂಡ ನೋಡಲ್ಲಂತೆ ಆ ಹುಡುಗಿ. ಅಂದರೆ ತ್ರಿವಿಕ್ರಮ್ ಅವ್ರ ಕ್ಯಾರೆಕ್ಟ್ರ್ ಹೆಂಗೆ ಅಂದರೆ, ಯಾವ ಹುಡುಗಿ ನಿಜವಾಗ್ಲೂ ಆನೆಸ್ಟಾಗಿ ಆಯಿತಾ ಯಾರ ಕಡೆನೂ ತಿರುಗಿ ನೋಡ್ದಂಗೆ ತನ್ನ ಪಾಡಿಗೆ ತಾನು ಇರ್ತಲ್ಲ ಅಂಥ ಹುಡುಗಿ ಕಂಡ್ರೆ ತ್ರಿವಿಕ್ರಮ್ ಅವ್ರಿಗೆ ಇಷ್ಟ ಅನ್ನೋದು ನನಗೆ ಆ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯಿತು ನನಗೆ. ಅಂದರೆ ಯಾರನ್ನೂ ತಿರುಗಿ ನೋಡ್ದಿರೋ ಅಂಥ ಹುಡುಗಿನ ನನ್ನ ಕಡೆ ತಿರುಗಿ ನೋಡೋ ರೀತಿ ಮಾಡ್ಕೋಬೇಕು, ನಾನು ಲವ್ ಮಾಡಬೇಕು ಅನ್ನೋದು ಒಂದು ತ್ರಿವಿಕ್ರಮ್ ಅವರು ಅಂದರೆ ಒಂದು ಅದು ಹೆಂಗೆ ಹೇಳೋದು ಆಯಿತಾ, ಅವ್ರಿಗೆ ಇಷ್ಟ ಅವರಿಗೆ. ಹಂಗಾಗಿ ಅವರಿಗೆ ಮೋಕ್ಷಿತ ಕ್ಯಾರೆಕ್ಟ್ರು ಇಷ್ಟ ಆಗಿದೆ, ಸರಿನಾ? ಹಾಗಾಗಿ ಅವರು ಡೇ ಒನ್ನಿಂದ ಮೋಕ್ಷಿತನ ಹಿಂದೆ ಬಿದ್ದಿರೋದು ಏನಕ್ಕೆ ಅಂದರೆ ಅವ್ರಿಗೆ ಇಷ್ಟ, ಹೇಗಾದರೂ ಮಾತಾಡಿಸ್ಬೇಕು, ಏನಾದರೂ ನೀವು ಏನು ನಾಮಿನೇಟ್ ಮಾಡೋದಂತ ನಿಮಗೆ ಕಾಣಿಸುತ್ತೆ. ಅವರು ಈ ನಾಮಿನೇಟ್ ನೆಪದಲ್ಲಾದರೂ ಅಟ್ಲೀಸ್ಟ್ ಬೈದಾರ ಬೈಲಿ ಅವಳು ಅನ್ನೋದಕ್ಕಾದ್ರೂ ಅವ್ರು ನಾಮಿನೇಟ್ ಮಾಡ್ತಾರೆ, ಏನಾದರೂ ಒಂದು ಬುದ್ಧಿ ಮಾತಾದರೂ ಹೇಳಕ್ಕೆ ಹೋಗ್ತಾರೆ, ಏನಾದರೂ ಮಾತಾಡಲಿ ಅನ್ನೋದಕ್ಕೋಸ್ಕರವಾಗಿ. ಹಾಗಾಗಿ ಮೋಕ್ಷಿತನಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಅದು ಗೊತ್ತಾಗಿದೆ. ಇಬ್ಬರೂ ಕೂಡ ಆಯಿತಾ ಇದ್ರಲ್ಲಿ ತುಂಬ ಮೆಚೂರ್ಡ್ ಏನಪ್ಪ ಆಯಿತಾ, ಅವ್ರಿಗಿಬ್ರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಈ ಒಂದು 2-3 ವೀಕ್ಸಿಂದ ನೋಡಿದ್ರೆ ತುಂಬ ಆಯಿತಾ ಅವರಿಬ್ಬರು ಕೂಡ ತುಂಬ ಸಟಲ್ಡಾಗಿ ಓಕೆ ಒಬ್ರನ್ನೊಬ್ರು ನೋಡ್ಕೊಂಡು ಆರಾಮಾಗಿದ್ದರು. ಓಕೆ, ನಮ್ಮ ತ್ರಿವಿಕ್ರಮರ್ ಏನೋ ಒಂದು ಆಯಿತಾ ಫ್ರ್ಯಾಂಕ್ ಎಲಿಮಿನೇಷನ್ಗೆ ಹೋಗ್ತಾರೆ. ಆವಾಗ ನೀವು ಅಬ್ಸರ್ವ್ ಮಾಡಿದರೆ ಯಾವತ್ತೂ ಕೂಡ ಜಿಮ್ ಏರಿಯಾಕ್ಕೆ ತಲೆನೂ ಹಾಕದಂಥ ಮೋಕ್ಷಿತ, ಜಿಮ್ ಏರಿಯಾದಲ್ಲಿ ನೀವು ನೋಡಿರೋ ಚಾನ್ಸೇ ಇಲ್ಲ, ಮೋಕ್ಷಿತನ್ನ ಚಾನ್ಸೇ ಇರಲ್ಲ. ಒಂದು ದಿನ ಕೂಡ ಜಿಮ್ ಏರಿಯಾದಲ್ಲಿ ಕೂತಿದ್ದು ನೀವು ಯಾರಾದರೂ ನೋಡಿದ್ದೀರಾ? ಆದರೆ ಅವ್ರು ಹೋಗಿ ಕೂತ್ಕೊಂಡು ಅಳ್ತಾರೆ. ಕಾರಣ ಇಷ್ಟೇ, ಮೋಕ್ಷಿತನಿಗೂ ಕೂಡ ಗೊತ್ತು ತ್ರಿವಿಕ್ರಮ್ ಅವ್ರನ್ನ ಇಷ್ಟಪಡ್ತಿದ್ದಾರೆ ಅನ್ನೋದು. ಅದಾದ ನಂತರ ತ್ರಿವಿಕ್ರಮ್ ಅವರು ಒಳಗಡೆ ಬಂದಮೇಲೆ, ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಏನು ಬರ್ತಾರೆ ಮಂಡೇ ಎಪಿಸೋಡಲ್ಲಿ, ಫಸ್ಟು ಮೋಕ್ಷಿತನೇ ಬರೋದು. ಅದು ಅವ್ರು ಎಲ್ಲೋ ಇದ್ದವ್ರು ನೋಡಿದ ತಕ್ಷಣ ಫಸ್ಟು ಅಡ್ಡ ಬರೋದೇ ಮೋಕ್ಷಿತ, ನೋಡಬೇಕು ಅಂತಲೇ ಬರ್ತಾರೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ದರಿಂದ ಅವ್ರಿಗೆ ಮಾತಾಡೋಕ್ಕಾಗಲ್ಲ, ಫಸ್ಟು ಅವ್ರು ಬರ್ತಾರೆ. ಮತ್ತು ಆಮೇಲೆ ಅವರು ಆದಷ್ಟು ಅವ್ರನ್ನ ನೋಡೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಯಾವಾಗ ತ್ರಿವಿಕ್ರಮ್ ಅವರು ಮೋಕ್ಷಿ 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 ಓಯ್ ಮೋಕ್ಷಿ ಅಂತ ಫುಲ್ಲು ಫಿದಾಗೋಗ್ಬಿಡ್ತಾರೆ ಮೋಕ್ಷಿತನಿಗೆ. ಮೋಕ್ಷಿತನ ನಗು ತಡ್ಕೊಳಕ್ಕಾಗಲ್ಲ. ಅದು ನೀನು ಕಿಚನಲ್ಲಿ ಬಂದುಬಿಟ್ಟು ಅವರು ಮೋಕ್ಷಿ ನಾನು ನಿನ್ನ ಫ್ಯಾನ್ ಅಂದಿದ್ದೀನಿ, ನೀನು ಮಾತಾಡಲ್ವ ಮೋಕ್ಷಿ ಅಂತೇಳಿ ಫುಲ್ಲು ಅವರಿಗೆ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ಮೋಕ್ಷಿತನಿಗೆ ಅಷ್ಟು ಖುಷಿಯಾಗುತ್ತೆ, ಅವ್ರು ನಗ್ತಾನೆ ಹೋಗ್ತಾರೆ, ಅಷ್ಟು ಖುಷಿಯಾಗುತ್ತೆ ಅವರಿಗೆ. ಅಂದರೆ ಅಷ್ಟು ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಅಂದರೆ ಅದೇನೇ ಅವರು ಕಾಪಿನ ಮುಖಕ್ಕೆ ಉಗ್ದಾಗ್ಲೂ ಕೂಡ ಅವ್ರು ಎಷ್ಟು ಹ್ಯಾಪಿಯಾಗಿ ತಗೊಂತಾರೆ ಗೊತ್ತಾ ಮೋಕ್ಷಿತ. ಅದನ್ನು ಬುದ್ಧಿವಂತಿಕೆ ಅಂತಲೇ ಕೇಳಲ್ಲ, ಅವರು ನೋಡ್ತಾನೆ ಆಯ್ತು ಓಕೆ ನೀವು ಏನು ಮಾಡ್ತೀರಾ ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ ಆಯಿತಾ. ಕಾಪಿ ಉಗ್ಗಿದ್ರೂ ಕೂಡ ಅವ್ರು ಸೆನ್ಸ್ ಇಲ್ದಂಗೆ ಇರ್ತಾರೆ. ಅಂದರೆ ಅಷ್ಟು ಕಳೆದೋಗಿದ್ದಾರೆ. ಅವ್ರಿಗೆ ಇಷ್ಟ ತ್ರಿವಿಕ್ರಮ್ ಅಂದರೆ ಮೋಕ್ಷಿತ ಖಂಡಿತವಾಗೂ ಇಷ್ಟ 100% ಆಯಿತಾ. ತ್ರಿವಿಕ್ರಮ್ ಅವ್ರನ್ನ ಮಾತಾಡ್ಸೋಕ್ಕೆ ಅವ್ರ ಜೊತೆ ಇರೋಕ್ಕೆ ಮೋಕ್ಷಿತನಿಗೂ ಇಷ್ಟ ಇದೆ. ಬಟ್ ಯಾಕೆ ಅವ್ರು ಸುಮ್ಮನೆ ಇದ್ದಾರೆ ಅಂದರೆ ಕಾರಣ ಇಷ್ಟೇ, ಉಗ್ರ ಮಂಜು ಗೌತಮಿಗೆ ತ್ರಿವಿಕ್ರಮ್ ಮೋಕ್ಷಿತ ಒಟ್ಟಿಗೆ ಇರೋದು ಇಷ್ಟ ಇಲ್ಲ, ಅವ್ರನ್ನ ಹೇಗಾದರೂ ದೂರ ಮಾಡಬೇಕು ಅನ್ನೋದು ಅವ್ರ ಅಜೆಂಡಾ. ಹಾಗಾಗೇನೆ ಮೋಕ್ಷಿತ ಓಕೆ ಇವ್ರ ಜೊತೆಗೆ ಇರೋಣ, ಓಕೆ ಮೋಕ್ಷಿತ ಏನೊಂದು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ನನಗನ್ಸಿದ್ದು ನಾನು ನಿಮಗೆ ಹೇಳ್ತೀನಿ. ಓಕೆ, ಉಗ್ರಂ ಮಂಜು ಗೌತಮಿ ಜೊತೆನೇ ಇದ್ದಂಗೆ ಮಾಡೋಣ, ಇವರು ನಂಬೋದೇನು ಬೇಡ, ಇವರು ಗುಳ್ಳೆನರಿಗಳು ಅಂತ ನನಗೆ ಗೊತ್ತಿದೆ, ಇವ್ರು ಎಷ್ಟು ನನಗೆ ಆಯಿತಾ ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರೆ ಅಂತಲೂ ನನಗೆ ಗೊತ್ತಿದೆ, ಓಕೆ ಇವ್ರ ಜೊತೇಲಿ ಇದ್ದಂಗೆ ಮಾಡೋಣ. ಬಟ್ ತ್ರಿವಿಕ್ರಮ್ಗೆ ನನ್ನ ಕಡೆಯಿಂದ ಏನು ಆಯಿತಾ, ಅವ್ರು ನನಗೆ ಏನು ಅಂದ್ಕೊಂಡಿದ್ದಾರೆ, ನನಗೆ ಅವ್ರು ಇಷ್ಟ ಆಯಿತಾ. ತ್ರಿವಿಕ್ರಮ್ ಅವರಿಗೆ ನನ್ನ ಅನ್ಕೊಂಡ್ರೆ ತುಂಬ ಇಷ್ಟ ಇದೆ, ನನಗೂ ಕೂಡ ಇಷ್ಟ ಇದೆ. ಬಟ್ ಇಲ್ಲಿ ಬೇಡ, ಬಿಗ್ ಬಾಸ್ ಮನೇಲಿ ನಾವು ಹೀಗೇನೆ ಆಯಿತಾ ಮುಂದೆ ಹೋಗೋಣ ಅಂದ್ಕೊಂಡು ಇದ್ದಾರೆ. ನಿಜವಾಗ್ಲೂ ಮೋಕ್ಷಿತ ತ್ರಿವಿಕ್ರಮ್ ವಿಷಯದಲ್ಲೇ ನಿನ್ನ ಮುಂದೆ ಉಗ್ರಂ ಮಂಜು ಗೌತಮಿ ಮಾತನ್ನ ಕೇಳ್ದಂಗಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ತ್ರಿವಿಕ್ರಮ್ ಅಂತೂ ಅಯ್ಯಯ್ಯೋ ನಿನ್ನೆ ಬಂಕಿಂದ ನೋಡ್ತಾ ಇದ್ದೀನಿ, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ ತ್ರಿವಿಕ್ರಮು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬೆಡ್ರೂಮಲ್ಲಿ ಒಂದು ಸೀನ್ ಇದು, ನೀವು ಬೇಕಾದ್ರೆ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಐಶ್ವರ್ಯ ಮತ್ತು ಉಗ್ರಂ ಮಂಜು ಮಲಗಿರ್ತಾರೆ, ಆ ಕಡೆ ಮುಖ ಮಾಡಿಕೊಂಡು ನಮ್ಮ ಮೋಕ್ಷಿತವ್ರು ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಇಲ್ಲಿ ತ್ರಿವಿಕ್ರಮ್ ಅವರು ಬೆಡ್ ಮೇಲೆ ಮಲಗಿರ್ತಾರೆ. ಸೊಂಟ ನೋವು ಯಾಕೆ ಮಲಗಿರೋ ಅದಕ್ಕೆ ನಂಗೆ ಸೊಂಟ ನೋವು ಅಂತಾರೆ. ನೀವು ಅದನ್ನ ಯಾರಾದರೂ ಅಬ್ಸರ್ವ್ ಮಾಡಿದ್ರು ಕೇಳಿದ್ರು, ಅವ್ರ ಕಣ್ಣು ದೃಷ್ಟಿ ಪೂರ್ತಿ ಮೋಕ್ಷಿತನ ಮೇಲೆ ಇರುತ್ತೆ, ಅವ್ರು ಅಲ್ಲಿ ಮಲ್ಕೊಂಡು ನೋಡ್ತಾ ಇರ್ತಾರೆ. ಇದೇ ರೀತಿ ಸೀನುಗಳು ತುಂಬ ನಡೆದಿದೆ, ತುಂಬ ಅಂದರೆ ತುಂಬ ನಡೆದಿದೆ, ಹೇಳೋಕ್ಕಾಗದಷ್ಟು ಸೀನ್ಗಳು ನಡೆದಿದೆ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಎಷ್ಟೋ ಸರಿ ಭವಿನ್ ಪಕ್ಕನೇ ಕೂತಿರ್ತಾರೆ, ಭವಿನ್ ಪಕ್ಕನೇ ಮಲಗಿರ್ತಾರೆ, ಬಟ್ ಅವ್ರು ನೋಡೋದಲ್ಲಿ ಮೋಕ್ಷಿತನ ನೋಡ್ತಾ ಇರ್ತಾರೆ. ಎಷ್ಟೋ ಸರಿನೂ ಅಷ್ಟೇ ಭವಿನ್ ಪಕ್ಕ ಕೂತಿರ್ತಾರೆ, ಅವ್ರು ನೋಡೋದು ಮೋಕ್ಷಿತನ ನೋಡ್ತಿರ್ತಾರೆ. ನಾನು ಹೆಂಗೆ ಇದನ್ನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ನಾನು ಬಿಗ್ ಬಾಸನ್ನು ತುಂಬ ನೋಡಿರೋದ್ರಿಂದ ಎಲ್ಲ ಕಡೆನೂ ಗ್ಲಾಸ್ ಇರೋದ್ರಿಂದ ರಿಫ್ಲೆಕ್ಸ್ ಆಗುತ್ತೆ. ಈಗ ಆಪೋಸಿಟ್ಟು ಬೆಡ್ ಇದೆ ಅಂತ ಇಟ್ಕೊಳ್ಳಿ, ಈ ಕಡೆ ಒಬ್ರು ಕೂತಿದ್ದಾರೆ, ಇಬ್ಬರು ಈ ಕಡೆ ಕೂತಿದ್ದಾರೆ ಅಂದರೆ ಆ ಕಡೆ ಮಿರರಲ್ಲಿ ಇವ್ರ ಮುಖ ಕಾಣಿಸುತ್ತೆ, ಈ ಕಡೆ ಮಿರರಲ್ಲಿ ಅವ್ರ ಮುಖ ಕಾಣಿಸುತ್ತೆ. ಹಾಗಾಗಿ ಮನೆಯಲ್ಲಿ ಎಲ್ಲ ಕಡೆ ಮಿರರ್ ಇರೋದ್ರಿಂದ ಆಪೋಸಿಟ್ ಆಪೋಸಿಟ್ ಕೂತ್ಕೊಂಡಾಗ ಖಂಡಿತವಾಗೂ ಅವ್ರ ಮುಖಗಳು ರಿಫ್ಲೆಕ್ಸ್ ಆಗಿ ಕಾಣ್ತವೆ. ಅಂದರೆ ಈ ಕಡೆದು ಅವರಿಗೆ, ಆ ಕಡೆದು ಇವರಿಗೆ ಈ ರೀತಿ ಕಾಣುತ್ತೆ. ಹಾಗಾಗಿ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ ಅದನ್ನು. ತ್ರಿವಿಕ್ರಮ್ ಅವ್ರು ತುಂಬ ಸರಿ ಮಾಡ್ತಾರೆ, ನಾನು ಅದನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಕೆಲವೊಂದೊಂದು ವಿಷಯಗಳನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದಲ್ಲದೆ ಭವ್ಯಗೌಡನ ಜೊತೆ ತ್ರಿವಿಕ್ರಮ್ ಅವರಿದ್ದರೂ ಕೂಡ ಅವರು ಯಾವತ್ತೂ ಕೂಡ ಭವ್ಯನ್ನ ಆಯಿತಾ ಅವರು ಒಂದು ಸಿಸ್ಟ್ರ್ ಥರ, ಒಂದು ಬ್ರದರ್ ಫೀಲಿಂಗಲ್ಲಿ ನೋಡ್ತಾರೆ ಬಿಟ್ಟರೆ ಯಾವತ್ತೂ ಕೂಡ ಅವರು ಒಂದು ಲವ್ವರ್ ದೃಷ್ಟಿಲಿ ಯಾವತ್ತೂ ನೋಡಿಲ್ಲ. ಅದೇ ಮೋಕ್ಷಿತನ ನೋಡೋದು ಅವರು ಲವ್ವರ್ ದೃಷ್ಟಿಲಿ ನೋಡ್ತಾರೆ, ಒಂದು ಒಂದು ಕ್ರಶ್ ದೃಷ್ಟಿಲಿ ನೋಡ್ತಾರೆ. ಉಗ್ರಂ ಮಂಜು ಅವರು ಏನೇ ತಿಪ್ಪುರ್ಲಾಗ ಹಾಕಿದ್ರು ಮೋಕ್ಷಿತನ್ನು ಮತ್ತು ತ್ರಿವಿಕ್ರಮನ್ನು ದೂರ ಮಾಡೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಅವರಿಬ್ಬರು ಮೆಚುರಿಟಿ ಆಗಿದ್ದಾರೆ. ಅವ್ರಿಗೆ ಏನು ಫೀಲ್ ಆಗುತ್ತೆ ಅದು ಗೊತ್ತಾಗುತ್ತೆ ಅವ್ರಿಗೆ. ಅವ್ರು ಏನು ಫೀಲ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಅವ್ರು ಅದನ್ನು ಹೊರಗಡೆ ಹೋಗಬೇಕಾದ್ರೂ ಕಂಟಿನ್ಯೂ ಮಾಡ್ಕೊಳ್ತಾರೆ. ಹಾಗಾಗಿ ಉಗ್ರಂ ಮಂಜು ನೀನು ಏನೇ ತಿಪ್ಪುರ್ಲಾಗ ಹಾಕಿದ್ರು ಇದು ನಡೆಯಲ್ಲ. ಅವರಿಬ್ಬರನ್ನು ದೂರ ಮಾಡೋದು ತುಂಬ ಕಷ್ಟ ಇದೆ. ನಾನು ಒಂದೇ ಒಂದು ಹೇಳೋದು, ಉಗ್ರಂ ಮಂಜು ಆಯಿತಾ ಗೌತಮಿನ ಇಟ್ಕೊಂಡು ಅವರಿಬ್ಬರೂ ಗೇಮ್ ಆಡ್ತಿದ್ದಾರೆ, ಅದೆಲ್ಲದು ಓಕೆ, ಸರಿನಾ? ಮೋಕ್ಷಿತನ್ನ ತುಂಬ ಚೆನ್ನಾಗಿರಬೇಕು, ಗೇಮ್ ಆಡಬೇಕು ಅಂತಿದ್ರೆ ಮೋಕ್ಷಿತ್ಗೆ ಯಾವುದಾದ್ರೂ ಒಂದು ಗೇಮಲ್ಲಿ ಸಪೋರ್ಟ್ ಮಾಡಿರೋರು. ಇಲ್ಲಿವರೆಗೂ ಮೋಕ್ಷಿತ್ಗೆ ಉಗ್ರಂ ಮಂಜು ಒಂದು ಗೇಮಲ್ಲೂ ಸಪೋರ್ಟ್ ಮಾಡಿಲ್ಲ. ಜಸ್ಟ್ ಏನು ಗೊತ್ತಾ, ಮೋಕ್ಷಿತನ್ನ ಒಂದು ಕಂಟೆಂಟಾಗಿ ಉಪಯೋಗಿಸ್ಕೊಳಕ್ಕೆ ನೋಡ್ತಾ ಇದ್ದಾರೆ ಗೌತಮಿ ಉಗ್ರಂ ಮಂಜು. ಅದು ನಡೆಯಲ್ಲ. ಯಾಕೆ ಅಂದರೆ ಮೋಕ್ಷಿತನ ತುಂಬ ಬುದ್ಧಿವಂತಿಕೆ ಇದೆ. ಮೋಕ್ಷಿತ ಅವ್ರ ಜೊತೆಗೆ ಇದ್ದು ಅವರಿಗೆ ಆಪಿಡ್ತಾರೆ. ವೆಯ್ಟ್ ಮಾಡಿ ನೋಡಿ. ಉಗ್ರಂ ಮಂಜು ಏನೇ ತಿಪ್ಪುರ್ಲಾಗ ಹಾಕಿದ್ರು ತ್ರಿವಿಕ್ರಮ್ ಮೋಕ್ಷಿತನ ದೂರ ಮಾಡೋಕ್ಕಾಗಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.